ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ಮತ್ತೊಂದಿಷ್ಟು 1 ಗ್ರಾಮ್ ಗೋಲ್ಡಲ್ಲಿ ಸುಂದರವಾಗಿರುವಂಥ ಆಭರಣಗಳನ್ನು ನೋಡೋಣ. ಇದು ಮೈಕ್ರೋ ಗೋಲ್ಡ್ ಪ್ಲೇಟೆಡ್ ಚೈನ್ ನೋಡ್ರಿ. ಈ ಡಿಸೈನ್ ಬಂದುಬಿಟ್ಟು ದಶಾವತಾರ ಡಿಸೈನ್ಸು. ಬಾಯ್ಸ್ಗಂತೂ ಹೇಳಿ ಮಾಡಿಸ್ದಂಗಿದೆ ನೋಡಿ. ಇದ್ರ ಉದ್ದ 18 ಇಂಚ್ ಇದೆ. ಹಾಗೆ ಇದ್ರ ಬೆಲೆ 450 ರೂಪಾಯಿ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನಿಮಗೆ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ. ಆ ವಾಟ್ಸಪ್ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಇಷ್ಟವಾದ ಆಭರಣ ನೀವು ಫೋಟೋ ಹೊಡೆದು ಅದಕ್ಕೆ ಕಳಿಸಿ ಆರ್ಡ್ರ್ ಮಾಡಬೇಕಾಗುತ್ತೆ. ಇದು micro gold plated boys bracelet ನೋಡ್ರಿ. ಇಲ್ಲಿ ಮೂರು ಡಿಸೈನ್ ಇದ್ದಾವೆ. ಫಸ್ಟ್ನೇದು ಇಲ್ಲಿ ಸ್ವಲ್ಪ ರಫ್ ಡಿಸೈನ್ ಕೊಟ್ಟಿದ್ದಾರೆ, ಆನಂತರ ಸ್ಮೂತ್ ಡಿಸೈನ್ ಕೊಟ್ಟಿದ್ದಾರೆ ಎರಡನೇದಾಗಿ. ಇಲ್ಲಿ ಮೂರನೇದು ಹೇಳ್ಬೇಕಂದ್ರೆ ನೋಡ್ಬೋದು, ಚಿಕ್ಕ ಚಿಕ್ಕದಾಗಿರುವಂಥ ಚೈನ್ ಕೊಟ್ಟು ಮತ್ತು ದೊಡ್ಡ ಚೈನ್ ಕೊಟ್ಟಿದ್ದಾರೆ. ಹಾಗೆ ಇದ್ರ ಬೆಲೆ ಹೇಳೋದಾಯ್ತಂದರೆ 350 ರೂಪಾಯಿ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಅದರಲ್ಲಿ ಕೂಡ ನೀವು ಇಷ್ಟವಾದ ಆಭರಣಗಳನ್ನ ಆರ್ಡರ್ ಮಾಡಿ. ಇದು ನವಿಲಿನ ಡಿಸೈನ್ನಲ್ಲಿರುವಂಥ ಶಾರ್ಟ್ ನೆಕ್ಲೆಸ್ಸು. ಎಷ್ಟು ಮುದ್ದಾಗಿದೆ ನೋಡ್ಬೋದು. ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕೂಡ ಹೊಳಿತಾ ಇದೆ. ಆ ನೆಕ್ಲೆಸ್ಗೆ ಮ್ಯಾಚಿಂಗ್ ಕಿವಿಯೋಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಬ್ಯಾಕಲ್ಲಿ ಥ್ರೆಡ್ ಕೊಟ್ಟಿದ್ದಾರೆ ನೋಡಿ. ಗೋಲ್ಡ್ಗೆ ಯಾವ ಥರ ಥ್ರೆಡ್ ಕೊಡ್ತಾರೆ ನೋಡಿ, ಅದೇ ಥರ ಥ್ರೆಡ್ ಕೊಟ್ಟಿದ್ದಾರೆ. ಹಾಗಾಗಿ ಸೇಮ್ ಚಿನ್ನದ ಥರನೇ ಇದೆ. ಇದ್ರ ಬೆಲೆ 250 ರೂಪಾಯಿ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಇದು micro gold plated short chain. ಎಷ್ಟು ಸಿಂಪಲ್ ಆಗಿದೆ ನೋಡ್ಬೋದು. ನಾವು ಮಾಡಿಸ್ಬೇಕಂದ್ರೆ ಒಂದು ಅರ್ಧ ತೊಲೆ ಆದರೂ ಬೇಕಾಗುತ್ತೆ, ಅಷ್ಟು ಚೆನ್ನಾಗಿದೆ. ಡಿಸೈನು ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಚಿಕ್ಕ ಮಕ್ಕಳಿಗೆ ಹಾಕೋಕ್ಕೂ ತುಂಬ ಚೆನ್ನಾಗಿರುತ್ತೆ ನೋಡಿ. ಎಲ್ಲಾದರೂ ಫಂಕ್ಷನ್ಗೆ ಹೋಗಬೇಕಾದ್ರೆ ದೊಡ್ಡವ್ರಿಗೂ ಕೂಡ ಚೆನ್ನಾಗಿರುತ್ತೆ. ಮಾಂಗಲ್ಯ ಚೈನ್ ಜೊತೆ ಸಿಂಪಲ್ಲಾಗಿ ತೆಳ್ಳನ್ ಚೈನ್ ಇಷ್ಟಪಡೋರ್ಗಂತೂ ಹೇಳಿ ಮಾಡಿಸ್ದಂಗಿದೆ. ಹಾಗೆ ಇದ್ರ ಉದ್ದ 18 ಇಂಚಿದೆ. ಇದ್ರ ಬೆಲೆ 299 ರೂಪಾಯಿ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು ಬ್ರ್ಯಾಂಡು ರಾಣಿ ಗೋಲ್ಡ್ದವ್ರದ್ದಾಗಿರೋದ್ರಿಂದ ಕ್ವಾಲಿಟಿ ಅಂತೂ ಹೇಳಂಗಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಇಷ್ಟ ಆಯ್ತಂದರೆ ಆರ್ಡ್ರ್ ಮಾಡಿ. ಇದು ವಂಕಿ ಉಂಗುರ ನೋಡಿ. ಎಲ್ಲರೂ ಇದನ್ನು ಇಷ್ಟಪಟ್ಟು ತಗೊಳ್ತಾರೆ, ಬಂಗಾರದಲ್ಲಿ ಕೂಡ ಮಾಡಿಸ್ತಾರೆ. ಹಾಗೆ ಯಾವುದಾದ್ರೂ ಫಂಕ್ಷನ್ ಇದ್ದರೆ ಎಲ್ಲರ ಕೈಯಲ್ಲೂ ಈ ವಂಕಿ ಉಂಗುರ ಇರ್ತಾವೆ ನೋಡಿ. ಇದರಲ್ಲಿ ಕಲರ್ಸು ಇದ್ದಾವೆ, ರೆಡ್ ಕಲರು ಮತ್ತು ಮಲ್ಟಿ ಕಲರಲ್ಲಿ ಕೂಡ ಸಿಗುತ್ತೆ. ನಿಮಗೆ ಮಲ್ಟಿ ಕಲರ್ ತೊಗೊಳೋದು ಬೆಸ್ಟ್ ಅನಿಸುತ್ತೆ. ಮಲ್ಟಿ ಕಲರ್ ತೊಗೊಂಡ್ರೆ ಎಲ್ಲ ಸ್ಯಾರಿಗೂ ಮ್ಯಾಚ್ ಆಗುತ್ತೆ, ಎಲ್ಲ ಡ್ರೆಸ್ಸಿಗೂ ಮ್ಯಾಚ್ ಆಗುತ್ತೆ. ಇದ್ರ ಬೆಲೆ 250 ರೂಪಾಯಿ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆದರೆ ಆರ್ಡ್ರ್ ಮಾಡಿ. ಇದು ಆ್ಯಂಟಿಕ್ ಕಡಗಳು ನೋಡಿ. ಇದರಲ್ಲಿ ಎರಡು ಕಲರ್ ಇದ್ದಾವೆ, ರೆಡ್ಡು ಮತ್ತು ವೈಟ್ ಕಲರ್ ಇದೆ. ಸುತ್ತಲೂ ಸ್ಟೋನ್ ಕೂಡ ಕೊಟ್ಟಿದ್ದಾರೆ ನೋಡ್ಬೋದು. ಇದಕ್ಕೆ ಸೈಜು ಏನಿರೋದಿಲ್ಲ, ಸೈಡಲ್ಲಿ ಓಪನ್ ಮಾಡೋದಿರುತ್ತೆ. ನೀವು ಯಾವ ಸೈಜ್ನವರು ಕೂಡ ನೀವು ಹಾಕ್ಕೋಬೋದು. ಎಷ್ಟು ಮುದ್ದಾಗಿದೆ ನೋಡ್ಬೋದು. ಹಾಗೆ ಇದ್ರ ಬೆಲೆ 450 ರೂಪಾಯಿ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೂಡ ಕೊಟ್ಟಿದ್ದೀನಿ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಇಷ್ಟವಾದ ಆಭರಣಗಳನ್ನು ತಗೋಬೋದು. ಇದು ಗಟ್ಟಿ ಬಳೆಗಳು ನೋಡಿ. ಹಸಿರು ಬಳೆಯಲ್ಲಂತೂ ತುಂಬ ಚೆನ್ನಾಗಿರ್ತವೆ ಇವು. ಉತ್ತರ ಕರ್ನಾಟಕದವ್ರೆ ಹಸಿರು ಬಳೆ ಜೊತೆ ಈ ಬಳೆಗಳನ್ನು ಜಾಸ್ತಿ ಹಾಕ್ತಾರೆ. ತುಂಬ ಜನ ಬಳೆಗಳನ್ನು ಕೇಳ್ತಾ ಇದ್ದರೆ ಇದನ್ನು ಹಾಕ್ಕೊಂಡ್ರೆ ಸೇಮ್ ಟು ಸೇಮ್ ಬಂಗಾರದ ಥರನೇ ಇದಾವೆ. ಹಾಗಾಗಿ ನಾನು ಇದನ್ನು ಹಾಕಿದ್ದೀನಿ ವಿಡಿಯೋದಲ್ಲಿ. ಇದು ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದು ಎರಡು ಬಳೆಗೆ 299 ರೂಪಾಯಿ ಆಗುತ್ತೆ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀನಿ. ನೀವು ಆರ್ಡ್ರ್ ಮಾಡಬೇಕಾದ್ರೆ ಕರೆಕ್ಟಾಗಿ ಸೈಜ್ ನೋಡಿಬಿಟ್ಟು ಬಳೆಗಳನ್ನು ಆರ್ಡ್ರ್ ಮಾಡಿ. ನೆಕ್ಸ್ಟು ಇದು ಮೈಕ್ರೋ ಗೋಲ್ಡ್ ಎರಡೆಳೆ ಮಂಗಲ್ಯ ಚೈನು. ಎಷ್ಟು ಮುದ್ದಾಗಿದೆ ನೋಡ್ಬೋದು. ಸಿಂಪಲ್ಲಾಗಿ ಇಷ್ಟಪಡೋರ್ಗಂತೂ ಈ ಕರಿಮಣಿ ಸರ ತುಂಬ ಚೆನ್ನಾಗಿರುತ್ತೆ. ಇವಾಗ ಆಫೀಸ್ಗದು ಹೋಗಬೇಕಾದ್ರೆ ಆಚೆ ಬಂಗಾರದ ಹಾಕ್ಕೊಂಡ್ರೆ ಕಳ್ತನ ಆಗುತ್ತೆ ಅಂತ ಭಯ ಇರುತ್ತೆ ನೋಡಿ. ಈ ಥರ ನೀವು ಹಾಕ್ಕೊಂಡು ಹೋಗ್ಬೋದು. ತುಂಬ ಚೆನ್ನಾಗಿ ಕೂಡ ಇರುತ್ತೆ ಇದು. ಎಲ್ಲ ಡ್ರೆಸ್ಸಿಗೂ ಮ್ಯಾಚ್ ಆಗುತ್ತೆ, ಹಾಗೆ ಸೀರೆಗೂ ಕೂಡ ಮ್ಯಾಚ್ ಆಗುತ್ತೆ. ಇದ್ರ ಉದ್ದ 30 ಇಂಚಿದೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದ್ರ ಬೆಲೆ 549 ರೂಪಾಯಿ ಆಗುತ್ತೆ. ಇವು 1 ಗ್ರಾಮ್ ಗೋಲ್ಡ್ ಮುದ್ದಾದ ಮುತ್ತಿನ ಕಿವಿಯೋಲೆಗಳು ಎಷ್ಟು ಮುದ್ದಾಗಿದಾವೆ ನೋಡ್ಬೋದು. ಇದರಲ್ಲಿ 3 ಕಲರ್ ಇದಾವೆ ನೋಡಿ. ಎರಡು ಮಲ್ಟಿ ಕಲರಲ್ಲಿದೆ, ಇನ್ನೊಂದು ವೈಟ್ ಮುತ್ತುಗಳಿದಾವು. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ನೀವು ಅದನ್ನು ಆರ್ಡ್ರ್ ಮಾಡ್ಬೋದು. ಹಾಗೆ ಎಷ್ಟು ಮುದ್ದಾಗಿದಾವೆ ನೋಡ್ಬೋದು. ಇದ್ರ ಬೆಲೆ 299 ರೂಪಾಯಿ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ. ವಾಟ್ಸಪ್ ನಂಬರಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಮಾಡ್ಬೋದು. ಇದು ಮೈಕ್ರೋ ಗೋಲ್ಡ್ ಪ್ಲೇಟೆಡ್ ಎರಡೆಳೆ ಮಾಂಗಲ್ಯ ಚೈನು. ಮಧ್ಯದಲ್ಲಿ ನೋಡ್ಬೋದು ಗುಂಡುಗಳನ್ನು ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕೂಡ ಇದೆ. ಇದ್ರ ಬೆಲೆ 450 ರೂಪಾಯಿ, ಫ್ರೀ ಶಿಪ್ಪಿಂಗ್ ಇರುತ್ತೆ. ನೆಕ್ಸ್ಟು ಇದು 2 in 1 ಕಿವಿ ಓಲೆಗಳು ನೋಡಿ. ಮೇಲೆ ಇರುವಂಥ ಕಿವಿ ಓಲೆಗಳನ್ನು ಕೂಡ ಅಷ್ಟೇ ನೀವು ಸಿಂಪಲ್ಲಾಗಿ ಹಾಕ್ಕೋಬೋದು. ಇಲ್ವಾದರೆ ನೀವು ಕೆಳಗಡೆ ಇರುವಂಥ ಪ್ಲೇಟ್ ಕೂಡ ಹಾಕ್ಕೊಂಡು ಯೂಸ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಎರಡು ಥರ ತೋರಿಸ್ತಾ ಇದ್ದೀವಿ ಇಲ್ಲಿ. ಇದು ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಇದ್ರ ಬೆಲೆ 350 ರೂಪಾಯಿ. ಹಿಂದೆ ತಿರ್ಪ ಕೂಡ ಕೊಟ್ಟಿದ್ದಾರೆ ನೋಡಿ. ನೀವು ಆರ್ಡರ್ ಮಾಡಬೇಕಾದ್ರೂ ಕೂಡ, ಕಾಂಟ್ಯಾಕ್ಟ್ ಮಾಡಬೇಕಾದ್ರೂ ಕೂಡ ಬರೀ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀನಿ. ನೆಕ್ಸ್ಟ್ ಇದು ಮೈಕ್ರೋ ಗೋಲ್ಡ್ ಮೂರೆಳೆ ಮುತ್ತಿನ ಸೈಡ್ ಮಾಟಿ ಇದು. ಇದರಲ್ಲಿ ಗೋಲ್ಡ್ ಮಣಿಗಳನ್ನು ಕೂಡ ಇದ್ದಾವೆ. ಇಷ್ಟ ಆಯ್ತಂದರೆ ನೀವು ಯಾವ್ದು ಬೇಕೋ ಆರ್ಡರ್ ಮಾಡ್ಬೋದು. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಮದುವೆಗದು ಎಲ್ಲಾದರೂ ಫಂಕ್ಷನ್ಗಳಿಗಂತೂ ಮಸ್ತ್ ಇರುತ್ತೆ ಇದನ್ನು ಸೈಡ್ ಹಾಕ್ಕೊಳ್ಳೋಕ್ಕೆ. ಹಾಗೆ ಇದ್ರ ಬೆಲೆ 350 ರೂಪಾಯಿ. ಇಷ್ಟ ಆಯ್ತಂದರೆ ಬರೀ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಮಾಡಿ. ಇದು ಮೈಕ್ರೋ ಗೋಲ್ಡ್ ಕ್ವಾಲಿಟಿ ಜುಮ್ಕಾಗಳು ನೋಡಿ. ಇಲ್ಲಿ ಎರಡು ಥರ ಡಿಸೈನ್ಸ್ ಇದೆ. ಒಂದು ಲಕ್ಷ್ಮೀ ದೇವಿ ಡಿಸೈನ್ ಇದೆ, ಇನ್ನೊಂದು ಸಿಂಪಲ್ ಆಗಿ ಕೊಟ್ಟಿದ್ದಾರೆ. ಹಾಗೆ ಕೆಳಗಡೆ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟು ಅದಕ್ಕೆ ಗೋಲ್ಡ್ ಮಣಿಗಳನ್ನು ಕೂಡ ಕೊಟ್ಟಿದ್ದಾರೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದರ ಬೆಲೆ 299 ರೂಪಾಯಿ. ಇದು ಮೈಕ್ರೋ ಗೋಲ್ಡ್ ಲಕ್ಷ್ಮೀ ಕಾಸಿನ ಕಿವಿಯೋಲೆಗಳು. ಮಧ್ಯದಲ್ಲಿ ಲಕ್ಷ್ಮೀ ದೇವಿ ಕೊಟ್ಟಿದ್ದಾರೆ. ಹಾಗೆ ಕೆಳಗಡೆ ಒಂದು ಪಿಂಕ್ ಕಲರ್ ಸ್ಟೋನ್ ಕೊಟ್ಟು ಅದ್ರ ಕೆಳಗಡೆ ಒಂದು ಗುಂಡು ಕೂಡ ಕೊಟ್ಟಿದ್ದಾರೆ ನೋಡಿ. ಗೋಲ್ಡ್ ಮಣಿ ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಸೇಮ್ ಟು ಸೇಮ್ ಚಿನ್ನದ ಥರ ಕೂಡ ಹೊಳಿತಾ ಇದೆ. ಇದು ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಇದ್ರ ಬೆಲೆ ಹೇಳೋದಾತಂದರೆ ತುಂಬ ಕಡಿಮೆ, 199 ರೂಪಾಯಿ ಮಾತ್ರ. ಇಷ್ಟ ಆಯ್ತಂದರೆ ಬರೀ ವಾಟ್ಸಪ್ಪಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ಇದು ಮೈಕ್ರೋ ಗೋಲ್ಡ್ ಪ್ಲೇಟೆಡ್ ಎರಡೆಳೆ ಮಂಗಲ ಚೈನು. ಉಕ್ಸ್ ಕೂಡ ಕೊಟ್ಟಿದ್ದಾರೆ ಬ್ಯಾಕಲ್ಲಿ. ಹಾಗೆ ಇದ್ರ ವಿಶೇಷತೆ ಏನಂತಂದರೆ ನೋಡ್ಬೋದು, ಇಲ್ಲಿ ಕರಿಮಣಿ ಕೊಟ್ಬಿಟ್ಟು ಮಧ್ಯದಲ್ಲಿ ಎರಡೆರಡು ಗೋಲ್ಡ್ ಮಣಿಗಳನ್ನು ಕೊಟ್ಟು ಕರಿಮಣಿಗೆ ಕ್ಯಾಪ್ ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕೂಡ ಇದೆ ಡಿಸೈನು. ಆಫೀಸ್ಗೆ ಮತ್ತು ಡೈಲಿ ವೇರ್ ಮಾಡೋರ್ಗಂತೂ ತುಂಬ ಚೆನ್ನಾಗಿರುತ್ತೆ. ಇದ್ರ ಬೆಲೆ 499 ರೂಪಾಯಿ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದ್ರ ಉದ್ದ ಬರೋಬ್ಬರಿ 30 ಇಂಚಿದೆ, ನೋಡ್ಬೋದು ನೀವು. ಹಾಗೆ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಬರೀ ವಾಟ್ಸಪ್ ನಂಬರಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗತ್ತೆ. ಫೋನ್ ಮಾಡಿದ್ರೆ ಅದು ರಿಸೀವ್ ಮಾಡೋದಿಲ್ಲ. ಇದು ಮೈಕ್ರೋ ಗೋಲ್ಡ್ ಕ್ವಾಲಿಟಿ ಚೈನ್ ನೋಡ್ರಿ. ಆ ಚೈನ್ ಜೊತೆ ಪದಕ ಕೂಡ ಕೊಟ್ಟಿದ್ದಾರೆ. ಒಂದು ಆಂಜನೇಯನ ಪದಕ ಕೊಟ್ಟಿದ್ದಾರೆ, ಒಂದು ಗಣೇಶ ಪದಕ ಕೊಟ್ಟಿದ್ದಾರೆ. ಇದ್ರದ್ದು 18 ಇಂಚ್ ಇರುತ್ತೆ ನೋಡಿ. ಎಲ್ಲಾದರೂ ಫಂಕ್ಷನ್ಗದು ಹೋಗಬೇಕಾದ್ರೆ ಮಕ್ಕಳಿಗೆ ಗೋಲ್ಡ್ ಸರಗಳನ್ನು ಹಾಕಕ್ಕೆ ಹೋಗಬೇಡ್ರಿ. ಈ ಥರ 1 ಗ್ರಾಮು ಗೋಲ್ಡ್ಗಳನ್ನು ತೊಗೊಂಡು ಹಾಕೋದ್ರಿಂದ ನೋಡೋಕ್ಕೂ ಚೆನ್ನಾಗಿರುತ್ತೆ, ಸೇಮ್ ಬಂಗಾರದ ಥರ ಇರುತ್ತೆ. ಹಾಗೆ ಕಳ್ಕೊತಾರಂತೂ ಭಯ ಕೂಡ ಇರೋದಿಲ್ಲ. ಇದ್ರ ರೇಟು 399 ರೂಪಾಯಿ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಬರೀ ವಾಟ್ಸಪ್ ಮಾಡಿ ಆರ್ಡ್ರ್ ಮಾಡಬೇಕಾಗತ್ತೆ. ಇದು 1 ಗ್ರಾಮ್ ಗೋಲ್ಡ್ ಬಳೆಗಳು ನೋಡಿ. ಡಿಸೈನ್ ನೋಡಿದರೆ ಬಟ್ಟೆಗೆ ಸಿಕ್ಕಾಕೊಳ್ತಾ ಅಂತ ಭಯ ಬೇಡ, ಆ ಥರ ಡಿಸೈನ್ ಕೊಟ್ಟಿದ್ದಾರೆ. ಸ್ಮೂತಿಯಾಗೇ ಇದೆ, ರಫ್ ಡಿಸೈನ್ ಕೊಟ್ಟಿರ್ತಾರೆ. ಇದು ಬ್ರ್ಯಾಂಡ್ ಬಂದುಬಿಟ್ಟು ರಾಣಿ ಗೋಲ್ಡು. ರಾಣಿ ಗೋಲ್ಡ್ ಬ್ರ್ಯಾಂಡು ಸ್ವಲ್ಪ ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ಡಿಸೈನು ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಹಾಗೆ ನೀವು ಈ ಬಳೆಗಳನ್ನು ಆರ್ಡ್ರ್ ಮಾಡಬೇಕಾದ್ರೆ ಕರೆಕ್ಟಾಗಿ ನಿಮ್ಮ ಸೈಜ್ನ ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ಇವು 4 ಬಳೆಗೆ 450 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆದರೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೂಡ ಕೊಟ್ಟಿದ್ದೀನಿ, ಬರೀ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ವಾವ್, ಈ ಗುಂಡಿನ ಸರ ನೋಡ್ರಿ ಏನು ಮಸ್ತ್ ಐತೆ ಅಂತ ಹೇಳ್ಬಿಟ್ಟು ಸೇಮ್ ಟು ಸೇಮ್ ಚಿನ್ನದ ಥರ ಕಾಣಿಸ್ತಾ ಇದೆ ಅಲ್ಲ. ಹಾಗೆ ಇದ್ರ ಬೆಲೆ ಕೂಡ ತುಂಬ ಕಡಿಮೆ ಇದೆ. ಇದ್ರ ಬೆಲೆ 450 ರೂಪಾಯಿ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಬರೀ ವಾಟ್ಸಪ್ಪಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ಇವತ್ತು ತೋರಿಸಿರುವಂಥ 1 ಗ್ರಾಮ್ ಗೋಲ್ಡ್ ಆಭರಣಗಳು ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಇದೇ ಥರ ಆಭರಣಗಳಿಗಾಗಿ ಅಮೃತ ಅಡುಗೆ ಮನೆ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಮತ್ತೆ ಇದೇ ಥರ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಸಿಗ್ತೇನೆ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾರೆ, ಇನ್ನೊಬ್ಬರನ್ನ ನಗಿಸ್ತಾರೆ. Thank you for watching.